ಈಗ ನೋಡ್ರಿ, ನಾವು ನಾಳೆ ಇಡ್ಲಿ ಮಾಡ್ಬೇಕಂತ ನಮ್ಮ ಮಮ್ಮಿಯವ್ರು ಇವತ್ತು ಉದ್ದಿನಬೇಳೆನ ನೆನೆ ಹಾಕ್ಯಾರ್ರಿ.
ಇಡ್ಲಿ ಮೆತ್ತಗಾಗ್ಬೇಕಪ್ಪ ಅಂತಂದ್ರೆ ನಾನು ಒಂದು ಸೀಕ್ರೆಟ್ ಐತ್ರಿ ಇಡ್ಲಿ ಮಾಡೋ ಹೊತ್ನ್ಯಾಗ. ಅದು ಎಂಥ ಸೀಕ್ರೆಟ್ ಅಂತಂದು ಈಗ ತೋರಿಸ್ ನೋಡ್ರಿ. ಅದಕ್ಕೆ ನಮ್ಮ ಇಡ್ಲಿ ಅಷ್ಟು ಮೆತ್ತಗಾಗಿರ್ತಾವು. ಇನ್ನೊಂದು ಏನಪ್ಪ ಅಂತಂದ್ರೆ ನಾವು ರವೆ ಇಡ್ಲಿ ರೀ, ಅಂದ್ರೆ ಮತ್ತೆ ಈಗ ನೆನೆಯಕ್ಕೆ ಮಾಡ್ತಾರಲ್ಲ ಆ ಥರ ಏನು ಮಾಡಲ್ಲ, ಮುಂಜಾನೆ ನೆನೆ ಹಾಕೀನಿ ರೀ ನಾನು.
ರವೆ, ಇವು ರವೆ ರೀ, ಇವು ಇದು ರೀ ಏನಂತಾರಲ್ಲ ಉದ್ದಿನಬೇಳೆ ರೀ.
ಹ್ಞೂ ಉದ್ದಿನ ಅದೇ ಅದಕ್ಕೆ ನಮ್ಮ ಅಷ್ಟು ಇಡ್ಲಿ ಮೆತ್ತಗಾಗಿರ್ತಾವಪ್ಪ, ಉದುರು ಉದುರಾಗಿ ಯಾಕೆ ಬಂದಿರಲ್ಲ ಅಂತಂದ್ರೆ ಈಗ ತೋರಿಸ್ತೀನಿ ರೀ ನಿಮಗೆ. ಕೇಳಿದ್ರ ರೀ ಇಡ್ಲಿ ಮಾಡಿ ಸರ್ತಿಗೊಮ್ಮೆ ನಮ್ಗೆ ರೆಸಿಪಿ ತೋರಿಸಿ ಇಡ್ಲಿದು ಅಂತಂದು ಅಂತಿದ್ರು ರೀ ಫ್ರೆಂಡ್ಸ.
ಈಗ ನೋಡ್ರಿ, ಈಗ ಒಂದು ಸ್ವಲ್ಪ ನೀರು ಹಾಕೋಬೇಕು ರೀ ಅದಕ್ಕೆ.
ಇನ್ನು ಸಣ್ಣಾಗಿ ಮಿಕ್ಸಿಗೆ ಹಾಕ್ಕೊಂಬಂದ್ಬಿಡ್ರಮ್ಮ.
ಹ್ಞೂ ಈಗ ನೋಡ್ರಿ ಇದನ್ನ
ಮಿಕ್ಸಿಗೆ ಹಾಕ್ಕೊಂಬಂದೈತ್ರಿ.
ಈಗ ಇದನ್ನ ನಾವು ನೆನೆಸಿಟ್ಕೊಂಡಿದ್ವಲ್ರಿ ರವೆ, ಅದಕ್ಕೆ ಹಾಕ್ಬೇಕು ನೋಡ್ರಿ.
ಎಕ್ಸ್ಟ್ರಾ ನೀರೇನು ಹಾಕ್ಬಾರ್ದ್ರಿ, ಇಷ್ಟು ಉದ್ದಿನ ಬೇಳೆ ಇದ್ರೆ ನಡೀತೆ. ಈ ಕಡೆ ಇಡಿ, ಇದೇನು ಇರ್ತಲ್ರಿ ಇದು ಈ ಕಡೆ ಈ ಕಡೆ ಇರಲಿ ರೀ.
ಹ್ಞೂ ಹ್ಞೂ
ಇದು ಸ್ವಲ್ಪ ಇಡ್ಲಿ ರವದ್ದು ಇರ್ತ ನೋಡ್ರಿ, ಇದ್ರೊಳಗೆ ಹಾಕ್ಕೋಬೇಕ್ರಿ. ಹ್ಞೂ ಇಷ್ಟು ನಮ್ಗೆ ಎಷ್ಟು ಬೇಕು ಅಷ್ಟು ರೀ. ಹಾಂ, ಇದನ್ನು ಒಂದೇ ಜಾರ್ ರೀ, ಮತ್ತೆ ಅಷ್ಟು ಅಲ್ಲ, ಒಂದೇ ಜಾರ. ಇದನ್ನ ಇಷ್ಟು ಮಿಕ್ಸಿಗೆ ಹಾಕ್ಕೊಂಬರ್ಬೇಕು ನೋಡ್ರಿ. ನೋಡ್ರಿ ಮಿಕ್ಸಿಗೆ ಹಾಕ್ಕೊಂಬಂದಾಳ ಈ ಥರ ಇದು ಈ ಥರ ಆಗೈತಿ. ಇದನ್ನ ಇದಕ್ಕೆ ಹಾಕ್ಬಿಡಣ್ರಿ. ಇದನ್ನೇನೋ ನಾನು ಇನ್ನೂ ಕಲ್ಸಿನಿ, ನೆರಳು ಬೀಳುತ್ತೇನೋ.
ಹ್ಞೂ ಇಲ್ಲ.
ಇದು ನೋಡ್ರಿ ನಮ್ಮ ಇಡ್ಲಿ ಇಷ್ಟು ಸಾಫ್ಟ್ ಆಗಕ್ಕೆ ಇದೇನು ಚಮಚ ಇದರಾಗ ಇರ್ತೈತಲ್ರಿ, ಇದಿಷ್ಟು ಕೈಲಿ ಹಾಕ್ತೀನಿ ರೀ ನಾನು. ಇಷ್ಟು ಎಲ್ಲ ಕ್ಲೀನ್ ಹಾಕತ್ತೀನಿ. ಒಳ್ಳಿದ್ರೆ ನೀರು ಹಾಕಿ ಇದಕ್ಕೆ ಹಾಕ್ಬ್ಯಾಡ್ರಿ. ನಾವೇನು ಅಷ್ಟ ನೀರು ಇದನ್ನು ಮಾಡಿರ್ತೀವಲ್ಲ, ಚಮಚ ಎಲ್ಲ ಒಂದು ಸ್ವಲ್ಪ ಕಲಿಸಿ ರೂಢ ಇಲ್ರಿ ನನಗೆ, ನಿಮಗೆ ತೋರ್ಸೋದೈತಲ್ಲ ಅದಕ್ಕೆ ಚಮಚಲ್ಲಿ ಕಲ್ಸಕತ್ತೀನಿ. ಇಷ್ಟ ನೋಡ್ರಿ ನಮ್ಮ ಇಷ್ಟು ಮೆತ್ತಗಾಕ ಸೀಕ್ರೆಟ್ ಇಡ್ಲಿದು ಇಷ್ಟ ನೋಡ್ರಿ. ಮೆತ್ತಗ ಬರ್ತಾವ್ರಿ ಇಡ್ಲಿ. ಮತ್ತು ಹೆಚ್ಚಿಗೆ ನೀರೇನು ಹಾಕ್ಬೇಡ್ರಿ. ನಾನು ಉಪ್ಪು ಸೋಡಾ ಪುಡಿ ಈಗೇನು ಹಾಕಲ್ರಿ, ಎಲ್ಲ ಮುಂಜಾನೆ ಹಾಕ್ತೀನಿ, ಈಗ ಹಾಕಲ್ರಿ. ಈಗ ಇಷ್ಟು ಕಲಿಸಿ ಪ್ಲೇಟ್ ಮುಚ್ಚಿ ಇಟ್ಬಿಡೋದು ನೋಡ್ರಿ ಒಂದು ಕಡೆ ಎಲ್ಲಾರ. ಅದು ಒಂದೊಂದು ಸಲ ಒಂದು ಸ್ವಲ್ಪ ಭಾಳ ಉಬ್ಬಿರುತ್ತೆ, ಒಂದೊಂದು ಸಲ ಉಬ್ಬಿರಲ್ರಿ. ಈಗ ಬ್ಯಾಸ್ಗಿತ್ತಂದ್ರೆ ಉಬ್ಬಿರುತ್ತೆ.
ಈ ಚಳಿ ಅಲ್ಲ, ಇದು ಬ್ಯಾಸಿಗೆ ಅಲ್ಲ.
ಹ್ಞೂ ಹ್ಞೂ ಸಾಕು ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ಫಸ್ಟ್ ದೇವ್ರಲ್ಲಿದ್ದ ವೀಡಿಯೋ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಇವತ್ತು ಮಂಗಳವಾರ ಅಲ್ರಿ, ಎಲ್ಲ ಕೆಲಸ ಅಂತ ಎಲ್ಲ ಅರ್ಧ ನಡ್ದೈತಿ, ಇನ್ನೂ ಅರ್ಧ ಮಾಡಾಕತ್ತೀವಿ.
ಇಲ್ಲಿ ಇಡ್ಲಿ ಮಾಡಕತ್ತೀನಲ್ರಿ, ನೀರು ಇಟ್ಟೀನಿ. ಇಲ್ಲಿ ನೋಡ್ರಿ, ಒಲೆ ಮ್ಯಾಗ ಬ್ಯಾಳಿಗೆ ಇಟ್ಟೀನಿ. ಬ್ಯಾಳಿ ಸ್ವಲ್ಪ ಲೇಟ್ ಆಗತ್ತಲ್ರಿ, ಕುಕ್ಕರ್ ಇಲ್ಲಲ್ಲ, ಅದಕ್ಕೆ ಇಲ್ಲೇ ಇಲ್ಲೇ ಒಲೆ ಮ್ಯಾಗ ಹಾಕಿನ ಕುತ್ತೈತೆ ಅದು, ಅದ್ರದ್ದೇನು ಚಿಂತೆ ಇಲ್ಲ. ಸಾಲಿಗಾಗಲೇ ರೆಡಿ ಆಗಕತ್ತಾರ ಸುಪ್ರಿಯನಾರ. ಇವತ್ತೇನು ರಂಗೋಲಿ ಥರ ಆಗೈತೆ ನೋಡ್ರಿ. ನೋಡ್ರಿ ಇಡ್ಲಿ ಹಿಟ್ಟು ಹೆಂಗಾಗೈತೆ ಅಂತ ನೋಡ್ರಿ ಬರ್ರಿ. ಎಷ್ಟು ಮಸ್ತ್ ಉಬ್ಬೈತೆ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಉಬ್ಬೈತೆ ನೋಡ್ರಿ. ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಬೇಕು. ಇದು ಎಷ್ಟಾಗಲಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ತೀನಿ ರೀ. ಇದು ಎಣ್ಣೆದು ಇದು ಇರ್ತೈತಲ್ರಿ, ಅದ್ರ ಮುಚ್ಚಳ, ಅದ್ರಾಗ ಎಣ್ಣೆ ಹಾಕ್ಯಂದೀನಿ. ಫಸ್ಟ್ ಇದಕ್ಕೆಲ್ಲ ಎಣ್ಣೆ ಹಚ್ಬೇಕ್ರಿ. ಹಿಂಗೆ ಥರ ಬುಡಕ್ಕೊಂದು ಅರ್ಬಿ ಹಸಿನ್ರಿ, ನೆಲದ ಮೇಲೆ ಇದು ಇದ್ರ ಮ್ಯಾಗ ಇಟ್ಟಿಲ್ಲ. ಚೆನ್ನಾಗಿ ಈ ಥರ ಎಣ್ಣೆ ಹಚ್ಚಿ ಹಾಕ್ಬೇಕು ನೋಡ್ರಿ. ಮತ್ತು ನೆಕ್ಸ್ಟ್ ಬೇಕಾಗತ್ತೆ ರೀ ಇದು. ಬರಕತ್ತೈತಿಲ್ಲ ನೋಡ್ರಿ, ಕಲ್ಸಕತ್ತೀನಿ. ಹಿಟ್ಟಂದ್ರೆ ಸೂಪರಾಗಿ ಉಬ್ಬೈತೆ ನೋಡ್ರಿ. ನೋಡ್ರಿ ನಿಮ್ಗೆ ಗೊತ್ತಾಗುತ್ತೆ. ಕಲಿಸ್ತೇವಲ್ಲ, ಇದಕ್ಕೆ ತಕೊಂಬಿಡ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ತಕೊಂಬಿಡ್ತೀನಿ ರೀ. ಇದನ್ನ ಒಳ್ಳೆ ಮುಚ್ಚಿಟ್ಬಿಡ್ತೀನಿ ರೀ. ಇದಕ್ಕೆ ಏನೇನು ಏನೇನು ಹಾಕ್ನಪ್ಪ ಅಂತಂದ್ರೆ ನೋಡ್ರಿ, ಉಪ್ಪು, ಸ್ವಲ್ಪ ಸೋಡಾ ಪುಡಿ ಸೋಡಾ ಪುಡಿ ಇದನ್ನು ಕಲಿಸ್ಬಿಡ್ತೀನಿ.
ಇದನ್ನ ಕಲಿಸಿ ಒಂದು ಐದು ನಿಮಿಷ ಬಿಡೋಣ. ಉಪ್ಪು ಈಗ ಹಾಕಿನಲ್ರಿ, ಕರಗ್ಲಿ ಅದು. ನೋಡ್ರಿ, ಕಲಿಸಿದ್ದನ್ನ ನೀರೇನು ಹಾಕೋದು ಬ್ಯಾಡ್ರಿ, ನಾನು ನೀರು ಹಾಕಿಲ್ಲ. ನಿಮಗೆ ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನೀರು ಹಾಕಿರಿ, ನಾನು ಹಾಕಿಲ್ಲ, ನನಗೆ ಸರಿ ಹೋಗೈತಿದ್ದು. ಇವುದೆಲ್ಲ ಗ್ಯಾಸ್ ನೋಡ್ರಿ. ನಮ್ಮ ಮನೆಯವ್ರು ವಿಡಿಯೋ ಮಾಡಾಕತ್ತಾರೆ. ಅಲ್ಲಿ ಗ್ಯಾಸಿನ ಮ್ಯಾಗ ನೀರು ಇಟ್ಟೈತ್ರಿ, ಇವನ್ನ ಅದಕ್ಕೆ ಇಟ್ಬಿಡ್ಬೇಕು ನೋಡ್ರಿ. ಹ್ಞೂ ಹ್ಞೂ ಅಲ್ಲಿ ಇಡಾಕತ್ಯಾರ ನೋಡ್ರಿ ನಮ್ಮ ಮನೆಯವ್ರು. ಇದನ್ನ ಮುಚ್ಚಿಬಿಡೋದ್ರಿ ಅದ್ರ ಮ್ಯಾಗ. ಈಗ ನೋಡ್ರಿ, ಬ್ಯಾಳಿ ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಕುದ್ಬಿಟ್ಟೈತ್ರಿ. ನಾ ಇನ್ನೀಗ ಇದಕ್ಕೆ ಏನು ಹಾಕ್ತನಪ್ಪ ಅಂತಂದ್ರೆ ತೋರಿಸ್ತೀನಿ ತಡ್ರಿ. ಇದಕ್ಕೆ ಕ್ಯಾರೆಟ್, ಆಲೂಗಡ್ಡೆ, ಸೌತೆಕಾಯಿ, ಟಮಾಟಿ, ಬೀನ್ಸ್. ನಮ್ಮ ಮನ್ಯಾಗ ಇಷ್ಟು ತರಕಾರಿ ಇತ್ತು ರೀ, ಇಷ್ಟು ಹಾಕೀನಿ. ನೀವು ಇನ್ನೂ ಬೇಕಾರೆ ಮತ್ತೇನಾರ ಬೇಕಾರೆ ಹಾಕ್ಯಬೋದ್ರಿ. ಈಗ ಇದನ್ನ ಇಷ್ಟು ಹಾಕಿ ಸ್ವಲ್ಪ ಒಲೆ ಹಚ್ಚಿ ಬಿಡ್ತೀನಿ, ಕುತ್ತೈತ್ರಿ ಅದು. ಅಲ್ಲಿಂದಗಡೆ ಗ್ಯಾಸಿನ ಮ್ಯಾಗ ಒಗ್ಗರಣೆ ಕೊಡ್ತೀನಿ ರೀ, ಮಸ್ತ್ ನೋಡಿ. ಇದು ಚೆನ್ನಾಗಿ ಕುದಿಲ್ರಿ ಇದು. ಇದನ್ನೀಗ ಒಲೆ ಹಚ್ಚಿ ಹಚ್ಚತ್ತೀನಿ ರೀ ನಾನು ಸ್ವಲ್ಪ ಉರುಳಿದ. ನೋಡಿರಿ, ಇಲ್ಲಿ ಇಷ್ಟು ಇಡ್ಲಿ ಮಸ್ತ್ ರೆಡಿಗೆ ಬಿಸಿ ಇದಾವೆ ಫ್ರೆಂಡ್ಸ್. ಈ ತೆಗ್ದೀನಿ, ಕೈ ಸುಡ್ತೈತಿ. ಸಾಂಬಾರು ಒಂದು ಮಾಡಲಿಲ್ಲ ರೀ, ಯಾಕಂತಂದ್ರೆ ಭಾಳ ಏನೋ ಕುದ್ದಿದ್ದಿಲ್ಲ. ಚಟ್ನಿ ಒಂದು ಆತು, ರೆಡಿ ಆತು. ಊಟ ಮಾಡಿ ಬಾಕ್ಸಿಗೆ ಇಕ್ಕೊಂಡು ಹೋದ್ರೆ ನಮ್ಮ ಮನೆಯಾರನು ಹೋದ್ರು. ಈಗ ಇಲ್ಲಿ ಇನ್ನೊಂದು ಡಬ್ಬೆ ಹಾಕೀನಿ, ಇನ್ನೊಂದು ಡಬ್ಬೆ ಹಾಕೀನಿ. ಅಲ್ಲಿ ಬ್ಯಾಳೆ ಕುದಿಯಕತ್ತೈತಿ. ಆಮೇಲೆ ನಿಮ್ಗೆ ಸಾಂಬಾರು ಮಾಡೋದು ತೋರಿಸ್ತೀನಿ ರೀ ಫ್ರೆಂಡ್ಸ್. ಈಗ ನೋಡಿರಿ, ಸಾಂಬಾರು ಮಾಡಾಕತ್ತೀನಿ ನಾನು, ಇಡ್ಲಿ ಸಾಂಬಾರು. ಎಣ್ಣೆ ಹಾಕೀನಿ ಇಟ್ಟು.
ಅದಕ್ಕೆ ಏನೇನು ಏನೇನು ತೊಗೊಂಡಿನಪ್ಪ ಅಂತಂದರೆ ಎಣ್ಣೆಕಾಯಿ ಅದ್ರಾಗ ಹೇಳ್ಬಿಡ್ತು ನೋಡಿರಿ. ಬೆಲ್ಲ ತೊಗೊಂಡಿನಿ, ಸ್ವಲ್ಪ ಗರಂ ಮಸಾಲ ತೊಗೊಂಡಿನಿ, ಅರ್ಶಿಣ ಪುಡಿ ತೊಗೊಂಡಿನಿ, ಉಪ್ಪು ತೊಗೊಂಡಿನಿ, ಇದು ಇದು ರೀ ಖಾರ, ಸ್ವಲ್ಪ ಕರಿಬೇವು ತೊಗೊಂಡಿನಿ, ಬೆಳ್ಳುಳ್ಳಿ, ಹುಣ್ಸೆಹಣ್ಣಿನ ರಸ, ಜೀರಿಗೆ ಸಾಸಿವೆ ತೊಗೊಂಡು ತಡ್ರಿ. ಈಗ ಜೀರಿಗೆ ಜೀರಿಗೆ ಸಾಸಿವೆ ತೊಗೊಂಡಿನಿ ನೋಡಿರಿ. ಇದು ಎಣ್ಣೆ ಸ್ವಲ್ಪ ಕಾಯಲಿ. ಬ್ಯಾಳೆ ಮಸ್ತ್ ಕುದ್ಬಿಟ್ಟೈತೆ ನೋಡಿರಿ. ಇದು ಏನು ಬೇಕಾಗಲ್ಲ ರೀ, ಇದು ಬೇಕಾಗತ್ತೆ. ಮಸ್ತ್ ಅಂದ್ರೆ ಮಸ್ತ್ ಎಲ್ಲ ತರಕಾರಿ ಕುದ್ಬಿಟ್ಟೈತೆ ನೋಡಿರಿ. ಮಗಚೋದೇನು ಬ್ಯಾಡ್ರಿ, ಇದನ್ನು ಹಿಂಗೆ ಡೈರೆಕ್ಟ್ ಮಾಡೋದ್ರಿ. ಇದು ಎಣ್ಣೆ ಕಾದೈತೆ ಅನ್ಸುತ್ತೆ. ಬೆಳ್ಳುಳ್ಳಿ ಹಾಕ್ನ. ನಾ ಆ ಸಲ ಇದನ್ನು ಇಡ್ಲಿ ಸಾಂಬಾರು ಮಾಡಿದಾಗ ಒಬ್ಬರು ರೆಸಿಪಿ ತೋರ್ಸಂತ ಹೇಳಿದ್ರಿ ನಮ್ಗೆ. ಅದಕ್ಕೆ ನಾನು ಸಾಂಬಾರಿಂದು ರೆಸಿಪಿ ತೋರ್ಸಕತ್ತೀನಿ ನೋಡಿರಿ. ಆನಂತರ ಸಿಂಪಲ್ಲಾಗಿ ಹಿಂಗೆ ಮಾಡ್ತೀನಿ ರೀ. ಮತ್ತು ನೀವು ಆಮೇಲೆ ಹಂಗೆ ಮಾಡ್ಬೇಕಾಗಿತ್ತು ಹಿಂಗೆ ಮಾಡ್ಬೇಕಾಗಿತ್ತು ಅಂತ ಅನ್ಕೋಬೇಡ್ರಿ. ನಾನು ಸಿಂಪಲ್ಲಾಗಿ ಹಿಂಗೆ ಮಾಡ್ತೀನಿ ನೋಡಿರಿ. ಸ್ವಲ್ಪ ಗ್ಯಾಸು ಸಣ್ಣ ಇಡ್ತೀನಿ. ಇದು ನೋಡಿರಿ, ಖಾರ ಹಾಕೀನಿ ಎಣ್ಣೆಗ. ಹಂಗೆ ಹಿಂದೆಲ್ಲ ಸ್ವಲ್ಪ ಬೇಳೆ ಹಾಕ್ಬೇಕು ನೋಡಿರಿ. ಈ ಥರ ಹಾಕಿದ್ರೆ ಸಾಂಬಾರು ಮಸ್ತ್ ಆಗತ್ತೆ ರೀ. ನಾನು ಹಿಂಗೆ ಮಾಡೋದು. ಜಲ್ದಿನ ಬೇಳೆ ಹಾಕ್ಬಿಡ್ಬೇಕ್ರಿ, ಮಸ್ತ್ ಆಗತ್ತೆ ನೋಡಿರಿ. ಕರಿಬೇವು ಹಾಕೀನಿ, ಅದನ್ನು ತೋರಿಸ್ಲಿಲ್ಲ ನೋಡಿರಿ. ಎಲ್ಲ ಹಾಕೀನಿ ಈಗ. ಇದಕ್ಕೆಲ್ಲ ಈಗ ಮಸಾಲೆ ಹಾಕ್ತೀನಿ ನೋಡ್ರಿ. ಈಗ ಏನು ತೊಗೊಂಡಿದ್ನಲ್ಲ ಇಷ್ಟು ಬೆಲ್ಲ ಅದನ್ನೆಲ್ಲ ಹಾಕಿ ನೋಡ್ರಿ. ಅರ್ಶಿನ ಪುಡಿ ಅದನ್ನೆಲ್ಲ ಹಾಕಿನ. ಈಗ ಹುಣ್ಸೆಹಣ್ಣಿನ ರಸ ಹಾಕ್ತೀನಿ. ನಮ್ಗೆ ನೀರು ಎಷ್ಟು ಬೇಕಾಗುತ್ತೆ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೋಬೇಕ್ರಿ. ಅಷ್ಟೆಲ್ಲ ಕೈ ಆಡ್ಸ್ಕೊಂಬಿಡೋಣ. ನೀರು ಹಾಕಿ ನೋಡ್ರಿ ಈಗ. ಸಾಂಬಾರು ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ. ಗ್ಯಾಸ ಜೋರ ಐತೆ ನೋಡ್ರಿ. ಇಷ್ಟು ಸಾಕ್ರಿ ನಮಗೆ. ಆಲೂಗಡ್ಡೆ ಎಲ್ಲ, ಕ್ಯಾರೆಟು ಎಲ್ಲ ಮಸ್ತ್ ಕುದ್ಯಾವ ನೋಡ್ರಿ. ಕುದ್ದಿಂದ ತೋರಿಸ್ತೀನಿ ರೀ ಹೊಳ್ಳಿ ನಿಮಗೆ. ನೋಡ್ರಿ, ಈಗಂತ್ರ ಎಲ್ಲ ಕೆಲಸ ಎಲ್ಲ ಆತು. ಇಡ್ಲಿಗೆ ಹಾಕೋದು ಅಷ್ಟು ಆತ್ರಿ. ಈಗ ಬಟ್ಟೆ ಅದಾವು, ಬಟ್ಟೆ ತೊಳ್ದು ಹಾಕ್ಬೇಕು. ಬಟ್ಟೆ ತೊಳ್ದು ಹಾಕಿ ನಾಷ್ಟ ಮಾಡ್ತೀನಿ ರೀ. ಈಗ ಏನು ಹಸುವಾಗಿಲ್ಲ ನನಗೆ. ಬಟ್ಟೆ ತೊಳ್ದು ಹಾಕಿ ನಾಷ್ಟ ಮಾಡ್ತೀನಿ ನೋಡ್ರಿ. ಈಗ ನೋಡ್ರಿ, ಈಗ ಬಟ್ಟೆ ಎಲ್ಲ ತೊಳ್ದು ಹಾಕಿ ಬಂದೆ. ನಮ್ಮ ಮನೆಯವ್ರನ್ನ ಊಟಕ್ಕೆ ಬಂದರು. ಈಗ ನಾನು ನಾಷ್ಟ ಮಾಡ್ತೀನಿ. ಈಗ ನಾಷ್ಟಾರ ಅನ್ಬೋದ್ರಿ, ಊಟಾರ ಅನ್ಬೋದ್ರಿ. ಈಗ ನೋಡ್ರಿ, ಚಟ್ನಿ ಹಾಕ್ಯಂತನ. ನಾನು ಒಂದು ಸ್ವಲ್ಪ ಚಂಚಲ್ ತಿನ್ನೋದು ಕಮ್ಮಿ ರೀ ನಾನು. ಆ ಸಾಂಬಾರು ಬಿಸಿ ಐತ್ರಿ. ಹಾಂ, ಸಾಂಬಾರು ಈ ಥರ ಹಾಕ್ಯಂದು ಊಟ ಮಾಡಿಬಿಟ್ರೆ ಮಸ್ತ್ ಆಗತ್ತೆ ರೀ. ಹ್ಞೂ, ಬಿಸಿ ಐತ್ರಿ ಸಾಂಬಾರು. ಬರ್ರಿ ಎಲ್ಲರೂ ನಾಷ್ಟ ಮಾಡಕ್ಕೆ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ್.